ಚಿಚಾ ಚಿಚಾ
ಯಾಕಪ್ಪ
ಚಿಚಾ, ಸರಸ್ವತಿ ನನ್ನ ಓಡಿಸ್ಕೊಂಬತ್ತಾವಳೆ, ನಾನು ಅಲ್ಲಿ ಮುಚ್ಚಿಕೊಂತೀನಿ, ನಾನು ಬಂದಿಲ್ಲ ಅಂತೇಳು.
ಯಾಕ ಓಡಿಸ್ಕೊಂಬತ್ತಾ ಇರೋದಾ?
ಅವಳು ಎಷ್ಟು ತಪ್ಪನ್ ಬೆಲ್ಲ ತಿಂತಾ ಇದ್ಲು, ನಂಗೆ ಕ್ರಶ್ ಕೊಡೆ ಅಂದ್ರೆ ಕೊಡಿಲ್ಲ. ಅದಕ್ಕೆ ನಾನು ಅಂಬೂಜಿಗೆ ಹೇಳ್ಬಿಟ್ನಿ, ಅಂಬೂಜಿ ಕಿತ್ಕೊಂಬಿಟ್ಲು. ಅದಕ್ಕೆ ನಾನು ಓಡಿಸ್ಕೊಂಬತ್ತಾಳೆ, ನಾನು ಮುಚ್ಚಿಕೊಂತೀನಿ ಇಲ್ಲ ಅಂತೇಳು.
ಹ್ಞೂ ಆಯ್ತು, ಹೋಗು ಹೋಗು, ಮುಚ್ಚಿಕ ಹೋಗು. ಚಿಚೆ ಹ್ಞೂ ಚಿಕನ್ ಬನ್ನವನಾ? ಇಲ್ಲ ಬಂದಿಲ್ಲ. ಯಾಕಮ್ಮ? ಅವನು ಬೆಲ್ಲ ನಾನು ತಿಂತಾ ಇದ್ರೆ ಅಂಬುಜಿ ಕೇಳ್ಬಿಟ್ಟಾಳೆ, ಅಂಬುಜಿ ನಾನು ಬೆಲ್ಲ ಕಿತ್ತಂತವಳೆ. ಅಯ್ಯೋ ಬೆಲ್ಲ ತಿನ್ಕೂಡ್ದಮ್ಮ ಇವಾಗ ನೀನು ತಿನ್ಕೂಡ್ದು. ಯಾಕೆ ಚಿಚ್ಚೆ ತಿನ್ಕೂಡ್ದು? ನಿನ್ ಬೆಲ್ಲ ಅಷ್ಟಪ್ಪನ ಬೆಲ್ಲ ತಿಂದ್ರೆ ಆತದಾ? ಹಾ ಹೊಟ್ಟೆ ನೋಯ್ತದ ಅಷ್ಟೇ. ಹ್ಞೂ ನಾನು ತಿಂತಾ ಇದ್ದೀನಮ್ಮ, ನಂಗೇನು ಒತ್ತೈತೆ ಏನು ನೋತಾ ಇಲ್ಲ ಬಿರು, ನಾನು ತಿನ್ನಕ್ಕೋ. ಅವ್ನು ಇಲ್ಲಿಗೆ ಬಂದಿರೋದು, ಅವ್ನು ಒಳಗೆ ಅವನೇ ನೋಡಿ ಇವಾಗ ಅವ್ನು ಒಯ್ತೀನಿ ಇವಾಗ ಒಯ್ಯಿ. ಹಂಗೆಲ್ಲ ಮಾಡ್ಕೊಡ್ದಮ್ಮ, ಹೆಣ್ಮಕ್ಳ ಮೇಲೆ ಮುಚ್ಚಿಟ್ಟವಾಗಿ ಇರಬೇಕು. ಒಬ್ಬರು ಸುದ್ದಿಗೆ ಹೋಗ್ಕೊಡ್ತು, ಒಬ್ಬರು ಮಾತಾಡ್ಸ್ಕೊಡ್ದು, ಒಬ್ಬರ ಮೇಲೆ ಜಗಳಕ್ಕೆ ಹೋಗ್ಕೊಡ್ದು, ಹಾ ಹಂಗಿರ್ಬೇಕು ಹೆಣ್ಮಕ್ಳ ಮೇಲೆ. ಹಿಂಗೆಲ್ಲ ಆಡ್ಬಾರ್ದಮ್ಮ. ಅದಾ? ಹ್ಞೂ ಇಲ್ಲಮ್ಮ, ನಾನು ತಿತ್ತಣ್ಣ ಒಯ್ಬೇಕು ನಾನು. ಇದ್ರನ್ನ ನೋಡ್ದ? ನುದ್ದನ ನೋಡಿಲ್ಲ ನಾನು, ನುದ್ ನುದ್ದನ ನೋಡಿಲ್ಲ. ಇನ್ನ ಚುನ ನೀನು ದಯಾಮನ್ ಬಂದಿರೋ ನಮ್ಮ ಮನೆ ಹತ್ರಕ್ಕ ಜಗಳ ಎಲ್ಲ ಆಯ್ತು. ಅದೇ ಹೇಳಿದ್ಲು ನಿಮ್ಮ ಈರಮ್ಮನತ್ತೆ ಹೇಳಿದ್ಲು ಹಿಂಗೆಲ್ಲ ಜಗಳ ಆಯ್ತು ಅಂತ. ಮುಚ್ಚಿಕೊಂಡಿದ್ಯಾ ನೀನು? ಇವಾಗ ಬೀತು ನೋಡಿ ಎತ್ರ ನಿಂತ ಬೀತ ನೋಡು ಬೀತ ನೋಡು. ಏಕೆ ಅಮ್ಮನ್ಕ ಅಮ್ಮನ್ಕ ಏಕೆ ಇನ್ನೊಂದ್ ತಡೆ ಏಕೆ ನೀನು? ಸರಸ್ವತಿ ಬಮ್ಮ, ಹಂಗೆಲ್ಲ ಒಯ್ಕೊಟ್ ಬಾ, ಅಣ್ಣಲ್ಲ ಅವನು. ಇವನು ಇವ್ನ್ ತಡಿಲ್ಲ ಅವನು, ಇವ್ನ್ ತಡಿಲ್ಲ ಇವನು, ಇವ್ನ್ ತಡಿಲ್ಲ ಇವನು, ತಳ್ಳ ನೀನು ತಳ್ಳ ನೀನು. ಇನ್ನೊಂದ್ ತಡಿ ಏಕೆ ಅಮ್ಮನ್ಕ, ಇನ್ನೊಂದ್ ತಡಿ ಏಕೆ ಅಮ್ಮನ್ಕ, ಏಕೆ ಅಮ್ಮನ್ಕ.
ನೋಡ್ ಚಿಚಾ ಹೆಂಗ್ ಹೋಯ್ತಾಳೆ ನನ್ನ ಅವಳು.
ಯಾಕೆ ಬೇಕಾಯ್ತು ನೀನ ಅಮ್ಮನ್ಕ ಬೆಲೆ ಕಣೋಳೆ ಅಂತ ಯಾಕೆ ಬೇಕಾಯ್ತು? ನಾನು ನಿಂಕ ಹಾ ಚಕ್ಲಿ ರವೆ ಉಂಡೆ ಎಲ್ಲ ಮಾಡ್ಕೊಡ್ತೀನಿ ಕಂತಿರಮ್ಮ, ತಿನ್ನಿ ಅಂತೆ. ಆ ಬೆಲ್ಲ ಎಲ್ಲ ತಿನ್ಕೊಡ್ತು, ಕಜ್ಜಿಕಾಯಿ ಒಬ್ಬಟ್ಟು ಎಲ್ಲ ಮಾಡ್ಕೊಡ್ತೀನಿ, ನಿಂಗೇನು ಬೇಕೋ ಅದೆಲ್ಲ ಮಾಡ್ಕೊಡ್ತೀನಿ. ಅವನ ಹಂಗೆಲ್ಲ ಒಯ್ಕೊಡ್ತಮ್ಮ, ಅವ್ನು ನಿಮ್ಮ ಅಣ್ಣಲ್ಲ, ನಿಂಕಿನ ದೊಡ್ಡವನಲ್ಲ, ಇನ್ನ ಹುಡುಗಾಟನ ನಿಂಕ? ಆ ಮದ್ವೆ ಆಗೈತೆ ಇವಾಗ, ಮಗು ಬೇರೆ ಆತದೆ, ಹಂಗೆಲ್ಲ ಮಾಡ್ಕೊಡ್ತಮ್ಮ, ಅವ್ನು ದೊಡ್ಡವನು. ಅವನ್ಗೂ ಮದ್ವೆ ಆಯ್ತಲ್ಲ, ಅವನ್ಯಾಕ ಹಂಗೆಲ್ಲ ಮಾರಕ? ಓ ನಾನು ಏನಾರ ತಿನ್ಕೊತೀನಿ, ಉನ್ಕ್ಯಾಕ ಮಾಂಕಾಯಿ ಕಿತ್ಕೊಂಬಿಡೋಣ ಬೇಡ ಅಂತ ಹೇಳಿದ್ನು. ನಾನು ಹ್ಞೂ ಅಂತ ಅನ್ಕೊಂಡಿದ್ರೆ ಬೆಲೆ ಇಕ್ಕೊಬಿಟ್ಟೋಣ ಅಂಬುಜಿಕ. ಮಾಂಕಾಯಿ ಕಿತ್ಕೊಳಕ್ ಹೋದಾಗ ಬೆಲೆ ಕೊಟ್ಟ ತಾನೆ ಇವ್ನಿಗೆ ನಾನು.
ಹ್ಞೂ ಬಾರೆ, ಮಾವಿನಕಾಯಿ ಕಿತ್ಕೊಂಬರ್ಕ ಹೋನ.
ನರಿ ಮಕ್ಕಿ ಎತ್ಕೊಂಬರ್ತೀನಿ, ನರಿ ಓನ.
ಹ್ಞೂ ಬಾ ಹೋಗೋಣ.
ಅಯ್ಯೋ ಏನ್ ಮಕ್ಕಳು ಏನ್ ಕತೆನ, ಅಯ್ಯೋ ರಾಮ, ಹೋಗು ಇವ್ರ ಹತ್ರ ಏನು ಹೇಗೋದು.
ಅದೇ ಅವರಿಬ್ರು ಹಂಗೋತವ್ರೆ.
ಅಯ್ಯೋ ಹುಡುಗಾಟ, ಇವಳೇನೋ ಸರಸ್ವತಿ ಬೆಲ್ಲ ಎತ್ಕೊಂಡಿದ್ಲಂತೆ, ಇವ್ನು ದೊಡ್ಡವನು ಅವ್ರ ಅಮ್ಮನ್ ಕೇಳಿದ್ನಂತೆ ಬೆಲ್ಲ ಎತ್ಕೊಂಡವಳೆ ಅಂತ. ಅವ್ರ ಅಮ್ಮನ್ ಬಂದು ಕಿತ್ಕೊಂಡು ಹೋದ್ಲಂತೆ, ಅದಕ್ಕೆ ಇಲ್ಲಿ ಗಂಟೆ ಓಡಿಸ್ಕೊಂಬಂದವಳ ಅವನ್ನ. ಇವಾಗ ಮಾವಿನಕಾಯಿ ಕಿತ್ಕೊಂತೀನಿ ಅಂತ ಹೋದ್ವು, ಎರಡು ಕಿತ್ಲಾಡ್ತವೆ ಏನ್ ವರ್ಷಕ್ಕೆ ಒಂದಾತವೆ.
ಏನು ಮಕ್ಕಳು ಏನೋ ಹೋಗು. ರುದ್ರನ್ ಬನ್ನ
ಇಲ್ಲ ಬರಲ್ಲ ಇನ್ನ, ಎತ್ ಕಳ್ಸಿರೋದ್ ನೀನು? ನಂಗೇನೋ ದಿಗ್ಲಾತದಪ್ಪ.
ಎತ್ತೋ ಕಳ್ಸಿದೀನಿ ದಿಗ್ಲೇಕ.
ಅಯ್ಯೋ ಅವನ ಮೇಲೆಲ್ಲ ದಿಗ್ಲು ನಂಕ, ಯಾರಕ್ಕೋ ಎಲ್ಕೋ ನೀನ್ ಕಳ್ಸಿದ್ಯಲ್ಲ ಅವ್ರನ್ನೇನೋ ಒಯ್ದಿದ್ಬಿಟ್ಟು ಬಂದ್ಬಿಟ್ಟಾನೇನೋ ಅಂತ. ಈ ಭೀಮನಂತವನ ಇವನು, ಇವನ ಹತ್ರ ಹೋಗೋದು ನನ್ಗೆ ಬಲ್ ಕಷ್ಟನಪ್ಪ.
ಇಲ್ಲ ಇಲ್ಲ ಹಂಗೇನಿಲ್ಲ ಇರು, ಬರ್ತಾನಿರು.
ಸರ, ನನ್ನ ಕೆಲಸ ಅದೇ, ಬಟ್ಟೆಗೆ ಅನ್ಸಿದ್ ಬಟ್ಟೆಗೆ ಒಗಿಬೇಕು.
ಹಾಂ ಹೋಗು.
ಅಪ್ಪ ಅಪ್ಪ.
ಬದಮಾಶ್ ನನ್ನ ಮಗನೇ, ಎಲ್ಲಿಕ ಒಡಗಿದ್ದೆ ಎಲ್ಲಿ ಕೊಡಗಿದ್ದೆ ರುದ್ರ? ಹೋಗು, ಹೋಗ್ಬಿಟ್ಟು ಆ ಸುನಂದಿನೂ ಅವ್ರ ಅಮ್ಮನ ಕರ್ಕೊಂಡು ಹಂಗೆ ಶಿವನ್ ಕರ್ಕೊಂಡು ಹೋಗು.
ಹ್ಞೂ ಸರಪ್ಪ.
ಮಾಡೋದೆಲ್ಲ ಮಾಡ್ಬಿಟ್ಟು ತಪ್ಸ್ಕೊಂಡು ಹೋಗ್ತೀಯ ನೀನು? ಎಲ್ಲ ಹೋಗ್ತೀಯ ತಪ್ಸ್ಕೊಂಡು ನೀನು? ಏಯ್ ಎಲ್ಲೋತ್ತೀಯ? ನನ್ನ ಮೈಗೆ ವಯಸ್ಸಾಗಿರ್ಬೋದು, ನನ್ನ ತಲೆಗೆ ವಯಸ್ಸಾಗಿಲ್ಲ. ನೀನು ಎಲ್ಲಿರ್ತೀಯ ಏನು ಅನ್ನೋದು ತಿಳಿದು, ಯಾರನ್ನ ಕಳ್ಸಿದ್ರೆ ನೀನು ಬರ್ತೀಯ ಅನ್ನೋದು ತಿಳಿದ್ ನಂಕ. ಅದಕ್ಕೆ ಅಲ್ಲ ಇವನು ಕಳಿಸಿದ್ದು. ಹಾಂ, ಬರಲ್ಲ ಅಂದ್ರೆ ಎತ್ತಿ ಭುಜದ ಮೇಲೆ ಹಾಕೊಂಬರೋಷ್ಟು ತಾಕತ್ತದ ಅವನ್ಕ.
ಲೇ, ಇದೇನೇ ಸರೋಜಿ, ಇದೇನು ಮನೇನ ಏನೇ ಹಿಂಗದ ಮನೆ ಇಷ್ಟು ದೊಡ್ಡದ? ಎಲ್ಲಿಂದ ಬಂತೆ ಇವ್ರಿಗೆ ಇಷ್ಟೊಂದು ದುಡ್ಡು? ನಿಮ್ಮ ಅಂತಕೊಂಡು ದುಡ್ಡು ಅದು ಎಲ್ಲಿಂದ ಬಂತೋ ಏನೋ ಅಮ್ಮ. ಏನೋ ಮಮ್ಮನೆ ಹಿಂಗದೆ? ಅಯ್ಯೋ, ಒಳ್ಳೆ ಅರಮನೆ ಇದ್ದಂಗದೆ. ಬಣ್ಣಗಿನ ಏನು ಬಳ್ದಿರೋನೇ ಹಿಂಗದೆ, ಬಣ್ಣಗಿನ ಬಳ್ದಿದ್ರೆ ಇನ್ನಂಗಿರೋದು.
ಓಹೋ, ನೀವು ಬಂದಿದ್ದೀರೇನಮ್ಮ? ಒಳ್ಳೆ ಕೆಲಸ ಮಾಡಿದ್ರಿ, ಒಳ್ಳೆ ಕೆಲಸ ಮಾಡಿದ್ರಮ್ಮ ನೀವು ಬಂದು. ಹಾಂ,
ಏನ್ ಮವ, ನಮ್ಮ ಯಜಮಾನ್ ತಾಯಿ ನನ್ನ ಮದುವೆ ಮಾಡ್ಬೇಕು ಅಂತ ಓಡಾಡ್ತಾ ಇದೆಯಂತೆ? ಹಾ, ಅಲ್ಲ ಆಯಪ್ಪ, ನೀನು ನನ್ನ ಮದುವೆ ಆಗ್ಬಿಟ್ರೆ ನಾನು ಎತ್ತೋಗ್ಲಿ ನಾನು ಎತ್ತೋಗ್ಲಿ ಮವ?
ನನ್ನನ್ನು ಕೇಳಬೇಡಮ್ಮ, ನನ್ನನ್ನು ಕೇಳಬೇಡ, ನಿಮ್ಮ ಯಜಮಾನ್ನೇ ಕೇಳು ಯಾಕೆ ನಾನು ನಿನ್ನನ್ನು ಮದುವೆ ಮಾಡ್ತಾ ಇದ್ದೀನಿ ಅಂತ. ಅವಳು ನಿನ್ನಂಗೆ ಒಂದು ಹೆಣ್ಣಲ್ಲ, ಅವಳಿಗೆ ಯಾಕೆ ಮೋಸ ಮಾಡಬೇಕು? ಯಾಕಮ್ಮ ಮೋಸ ಮಾಡಬೇಕು? ನೋಡಮ್ಮ, ನೀನು ನಮ್ಮ ಮನೆ ಸೊಸೆ, ನಿನಗೆ ಮೋಸ ಆದರೂ ಒಂದೇ, ಆ ಹುಡ್ಗಿಗೆ ಮೋಸ ಆದರೂ ಒಂದೇ, ಆಯಿತಾ? ಇನ್ನು ಏನೇನು ಆಗ್ತದೆ ಏನೇನು ಓದ್ತದೆ ಅದನ್ನೆಲ್ಲ ನೋಡ್ಕೊಂಡು ನಿಂತ್ಕೊ.
ಯಾವ ಹುಡ್ಗಿ ಮವ, ಯಾವ ಹುಡ್ಗಿ? ಇವಾಗ ಹಂಗಾದ್ರೆ ನಮ್ಮ ಯಜಮಾನ್ಕಿ ನನ್ನ ಮದುವೆ ಮಾಡ್ತಾ ಇದ್ ನಿಜವೇನೇನಾ?
ಹ್ಞೂನಮ್ಮ, ಮಾಡಬಾರ್ದು ಕೆಲಸ ಮಾಡಿದ್ರೆ ಆಗಬಾರ್ದೇ ಆಗೋದು. ನ್ಯಾಯ ಕೊಡಿಸ್ಬೇಕಲ್ಲಮ್ಮ, ನ್ಯಾಯ ಕೇಳ್ಕೊಂಡು ಬಂದಿರೋರ್ಕ ತಪ್ಪು ಯಾರ್ದು ಸರಿ ಯಾವುದು ಅದೆಲ್ಲ ನೋಡಿ ಸುತ್ತು ಊರುಗಳಿಗೆ ನ್ಯಾಯಕ್ಕೆ ಹೋಗಿ ಕೂತ್ಕೊಂಡು ನಾನು, ಅವ್ರು ನನಗೆ ಕೇಳ್ತಾರೆ, ನಿನ್ನ ಮನೆಗೆ ಇಂಥ ಅನ್ಯಾಯ ಆಯಿತು, ನೀನು ಅದಕ್ಕೆ ನ್ಯಾಯ ಹೇಳೋಕ್ಕಾಗಿಲ್ಲ, ಇಲ್ಲೇನಯ್ಯ ಬಂದು ಕೂತ್ಕೊಂಡಿದ್ದೀಯ, ಎದ್ದು ನಡಿಯಯ್ಯ ಅಂತಾರೆ. ಆ ಮಾತು ನನಗೆ ಬೇಕಾ? ಏನು ಮಾಡ್ತೀಯ ನಿನ್ನ ಹಣೆ ಬರ ಹೆಂಗಿದ್ರೆ ಹಂಗಾಗ್ಲಿ ಬಿಡು, ನಾನಿದ್ದೀನಿ, ನಾನು ಸಾಕ್ತೀನಿ ನಿನ್ನ. ನನ್ನ ಮಗಳಾಗಿದ್ದರೆ ನೀನು ಸಾಕ್ತಾ ಇರಲಿಲ್ಲ? ಹಾಂ
ಅಲ್ಲಿಗೇನಣ್ಣ ನೀನು ಹೇಳ್ತಾ ಇರೋದು? ಇವಾಗ ದೊಡ್ಡವನ್ ಕೈ ನನ್ನ ಮದುವೆ ಮಾಡ್ಬೇಕಂತ?
ಹ್ಞೂನಮ್ಮ, ಮಾಡಬೇಕು ಮಾಡಬೇಕು, ಬರ್ತಾವಳಿರು, ಬರ್ತಾವಳೆ ಬರ್ತಾವಳೆ.
ಬೇಕಾಗಿಲ್ಲಣ್ಣ, ಯಾಕಣ್ಣ ಮದುವೆ ಮಾಡ್ಬೇಕು? ನನ್ನ ಮಗಳನ್ನ ಎತ್ತೋಗ್ಬೇಕು, ಎತ್ತೋಗ್ಬೇಕು ನನ್ನ ಮಗಳ.
ಆ ಜ್ಞಾನ ಈ ನನ್ನ ಮಗನ ಕಿರ್ಬೇಕಾಗಿತ್ತಮ್ಮ. ಆ ಜ್ಞಾನ ನಂಗೂ ಬಂಗಾರದಂಗೆ ಎಂಡ್ರವಳಪ್ಪ ಮನೆಗ, ನಂಗೂ ತುಂಬ ಸಂಸಾರ ಆದಪ್ಪ, ನಾನು ಇಂಥ ಲುಚ್ಚ ಕೆಲಸ ಮಾಡ್ಕೊಡ್ದು ಅಂತ ಜ್ಞಾನ ಈ ನನ್ನ ಮಗನ ಕಿರ್ಬೇಕಾಗಿತ್ತು. ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ನು ಲೋಪ್ಪ ನನ್ನ ಮಗನ ತಂದು.
ಓ ಅಕ್ಕ, ಯಾವಾಗ ಬಂದ್ರಿ? ಓ ಏನಮ್ಮ ಗೌರಮ್ಮ, ಚೆನ್ನಾಗಿದ್ದೀನಮ್ಮ? ಹ್ಞೂನಕ್ಕ ಚೆನ್ನಾಗಿದ್ದೀನಿ. ಗೃಹ ಪ್ರವೇಶ ಕೇಳಿದ್ನೆ, ಗೃಹ ಪ್ರವೇಶಕ್ಕೂ ಬರಿಲ್ಲ ನೀವು? ಅಯ್ಯೋ, ನಮ್ಮನೆಲ್ಲ ಎಲ್ಲಿ ಕೂಗ್ದಮ್ಮ ನೀನು? ನಿನ್ನ ಮಗಳು ಮಾತ್ರ ಕೂಗ್ಬಿಟ್ಟು ಬಂದ್ಬಿಟ್ಟಲ್ಲ, ನಮ್ಮನೆಲ್ಲ ಎಲ್ಲಿ ಕೂಗ್ದೆ? ಹಂಗೇನಿಲ್ಲಕ್ಕ, ನೀವು ಬರ್ತೀರಾ ಅಂತ ನಾನು ನಿಮ್ಗೆಲ್ಲ ಹೇಳಿದ್ನಲ್ಲ. ಆ ಆ ಒಂದು ಮನೆಗಿದ್ಮೇಲೆ ಅವ್ರಿಗೊಂದು ಹೇಳೋದೇನು ಇವ್ರಿಗೊಂದು ಹೇಳೋದೇನಕ್ಕ? ಹ್ಞೂ ಹೋಗ್ಲಿ ಬಿಡಮ್ಮ, ಮನೆಯೇನೋ ಚೆನ್ನಾಗದೆ. ನಾನು ಈ ಮನೆಗಿರಲ್ಲ, ನಮ್ಮಮ್ಮ ನೋಡಿದ್ರೆ ಬೈತಾಳೆ. ನಮ್ಮ ಮನೆ ಹತ್ರಕ್ಕೆ ಹೋಗೋಣ ಬರ್ರಿ.
ಓಹೋ, ಆವಾಗ ಆವಾಗ ನಿಮ್ಮ ಅಮ್ಮನ ಗ್ಯಾಪ್ಕ ಬರಿಲ್ಲ ನನಗ, ಇವಾಗ ನಿಮ್ಮ ಅಮ್ಮನ ಗ್ಯಾಪ್ಕ ಬಂದ್ಬಿಟ್ಲಾ? ಹಾಂ,
ಬಾಪ ಶಾಂತಪ್ಪ, ಇದಕ್ ಮವ ಸುನಂದಿನ ಜಯಮ್ಮನ್ನ ಕೂಗ್ಸಿದ್ಯಾ? ಹಾ, ಸುನೀತಿನ್ ತಾನೇ ನೀನು ನಮ್ಮ ಯಜಮಾನ್ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ವಾ? ಇವ್ರಿಬ್ರು ಯಾಕೆ ಬಂದವ್ರೆ? ಮವ ಮಾತಾಡ್ ಮವ, ಯಾಕೆ ಮವ ಸುನಂದಿನ ಕರ್ಸಿದ್ಯಾ? ಹಾ,
ಏಯ್ ಲೇ ದೊಡ್ಡನೆ, ಮಾತಾಡೋ ಮಾತಾಡೋ.
ನಾನು ಇಲ್ಲಿ ಮಾತಾಡಲ್ಲ, ನಮ್ಮ ಅಮ್ಮನ ಬೈತಾಳೆ ಇಲ್ಲಿ ಮನೆಗೆ ಬಂದ್ರೆ. ನಾನು ಯಾಕೆ ಮನೆಗೆ ಕರ್ಕೊಂಬಂದಿರೋದು ನೀವು? ನಾನು ನಮ್ಮ ಮನೆಗೆ ಕಳಿಸ್ಬಿಟ್ರೆ ನಮ್ಮ ಅಮ್ಮನ ಹೇಳೋಳೆ ಅವ್ರ ಮನೆ ಹತ್ರಕ್ಕೆಲ್ಲ ಹೋಗ್ಕೊಡ್ದು ಅಂತ. ನಾನು ಇಲ್ಲಿ ಮಾತಾಡಲ್ಲ, ನಾನು ಅಲ್ಲೇ ಮಾತಾಡ್ತೀನಿ.
ರುದ್ರ, ರುದ್ರ,
ಇಲ್ಲೇ ಇರ್ತೀನಿ ಬಿಡು, ಅಲ್ಕೇನು ಹೋಗೋದು ಬೇಡ. ಮಾವ ಇಲ್ಲೇನು ನಡೀತೈತೆ? ಇವರೆಲ್ಲ ಯಾಕೆ ಬಂದವ್ರೆ? ಅದೇನಂತ ಹತ್ರ ಅಷ್ಟು ಬಿಡ್ತಾದ್ರೆ ಹೇಳ್ ಮಾವ.
ನಿನ್ನ ಗಂಡನ್ನ ಕೇಳಮ್ಮ, ಕೇಳು ನಿನ್ನ ಗಂಡನ, ಅವನೇ ಹೇಳ್ತಾನೆ.
ನಾಕೇನು ತಿಳಿದು ನಾಕೇನು ತಿಳಿದು ಅವರೆಲ್ಲ ಏನಕ್ಕೆ ಬಂದವ್ರ ಏನೋ ನಮ್ಗೇನು ತಿಳಿದು.
ಏಯ್ ಬದ್ಮಾಶ್ ನನ್ನ ಮಗನೇ, ಅಲ್ಲಿ ನಿನ್ನೆಂಟ್ರು ಕೇಳ್ತಾವಳಲ್ಲ, ಹೇಳ ಹೇಳ, ನಿನ್ನ ಬಾಯಾಗಿಂದಾನೆ ಹೇಳ್ಬೇಕು. ಏ ರುದ್ರ, ಹಿಡ್ಕೊಂಡು ಅವನ್ನ ಆ ಕಡೆಗೆ ತಿರ್ಗ್ಸ, ಅವನ ಮಕ್ಕ ನೋಡ್ಕೊಂಡು ಅವ್ನು ಹೇಳಿ ಏನು ಮಾಡವನೆ ಅಂತ ತಿರ್ಗ್ಸ ಅವನ್ನ.
ಅದೇನು ಹೇಳು ಹೇಳು. ನೀನು ನೋಡಿದ್ರೆ ಸುನೀತಿನ ಮದುವೆ ಆಗುವಂತ ನಮ್ಮ ಅಪ್ಪನ ಪೀಡಿಸ್ತಾ ಇದ್ನು, ಅದಕ್ಕೆ ನಾನು ಇಲ್ಲಿಗೆ ಬಂದ್ಬಿಟ್ನಿ ಅಂತಂದೆ. ಇವಾಗ ಇವರೆಲ್ಲ ಯಾಕೆ ಬಂದವ್ರೆ? ಸುನೀತಿ ಎತ್ತದ್ಲ? ಹಾ ಸರೋಜೆ, ನಂದೇನು ತಪ್ಪಿಲ್ಲ ಸರೋಜೆ. ಈ ಸುನಂದಿನ ಜಯಮ್ಮನ ಇಲ್ದಿದ್ದೆಲ್ಲ ಸುಳ್ಳು. ನಮ್ಮ ಅಪ್ಪನ ನನ್ನ ಮೇಲೆ ಏನೇನೋ ಹೇಳೋರು ಸರೋಜೆ. ನಂದು ದೇವರಾಣಿಗೂ ಏನೂ ತಪ್ಪಿಲ್ಲ. ನಾನು ಸುನಂದಿನ ಮಡ್ಕೊಂಡಿದ್ನಂತೆ, ಇವಾಗ ಅವಳು ಬಸ್ರಿ ಆಗೋಳಂತೆ ಹಂಗಂತ ಬಂದು ನಮ್ಮ ಅಪ್ಪನ ಕೂಡ ಹೇಳವ್ರೆ. ಆ ಜಯಮ್ಮನ ಸುನಂದಿ ಎಲ್ಲ ಸುಳ್ಳು ಸರೋಜೆ, ನೀನು ಯಾವ ಮಾತು ನಂಬಬೇಡ ಸರೋಜೆ. ಅಯ್ಯ ಕಿತ್ತೋದ್ ನನ್ನ ಮಗನೇ, ಯಾವ್ದು ಸುಳ್ಳು ಯಾವ್ದು ಸುಳ್ಳು? ಹಾ, ಸುಳ್ಳು ಅಂತ ಯಾವ ಭಯ ಹೇಳ್ತಾ ಇದೀಯ ನೀನು? ಏಯ್, ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಸುಳ್ಳು ಅಂತ ಹೇಳ್ತಾ ಇದೀಯಾ? ನಡಿಯ ದೇವಸ್ಥಾನಕ್ಕೆ ನೀನು, ನಾವು ಬರ್ತೀವಿ ದೇವಸ್ಥಾನಕ್ಕ. ಅಂಟ್ಸೋ ಕರ್ಪೂರ ಕೈಯಾಗ, ನೀನು ಅಂಟ್ಸು, ಅವಳು ಅಂಟಿಸ್ತಾಳೆ. ಧೈರ್ಯ ಇದ್ರೆ ನಡಿಯಾ. ಏನು ಹೇಳ್ತಾ ಇರೋದವ್ರು? ಹಾ, ಏನು ಹೇಳ್ತಾ ಇರೋದವ್ರು? ಅವ್ರು ಹೇಳ್ತಾ ಇರೋದೆಲ್ಲ ನಿಜವೇನೇನಾ?
ಮಾತಾಡ ಮಾತಾಡು, ಇಲ್ಲ ನಡಿ ದೇವಸ್ಥಾನ ತಕ. ನಡಿಯಮ್ಮ ಜಯಮ್ಮ ಸುನಂದಮ್ಮ, ನಡೀರಿ ದೇವಸ್ಥಾನ ತಕ. ರುದ್ರ ಇವನ್ ಎಳ್ಕೊಂಡು ನಡಿಯ, ಕೈಯ ಕರ್ಪೂರ ಅಂಟಿಸ್ ನಡಿಯ.
ಬೇಡ ಬೇಡ ಬೇಡ, ನಾನು ಅನ್ಸಲ್ಲ. ತಪ್ಪು ಮಾಡಿಲ್ಲಲ್ಲ ನೀನು, ಯಾಕೆ ದಿಗಿಲು ಬೀಳ್ತೀಯಾ? ಹಾ, ನಡಿ ದೇವಸ್ಥಾನಕ್ಕೆ ಹೋಗೋಣ. ನೀನು ತಪ್ಪು ಮಾಡಿಲ್ಲಲ್ಲ, ಕೈಯಾಗ ಕರ್ಪೂರ ಅಂಟಿಸ್ ನಡಿ. ಬೇಡ, ಕೈಯೆಲ್ಲ ಅಂಟ್ಕೊಂಡು ಹೋಗ್ತದೆ, ಬೇಡ ಬೇಡ. ಅವ್ರ ಮನೆ ನೂರಾರು ಜನ ಓಡಾಡೋ ದಾರಿ ಇದ್ದಂಗೆ. ಅವಳು ಅದು ಯಾರಿಗೆ ಬಸ್ರಾದ್ಲೋ ಏನೋ ಏನೋ. ಅವ್ರ ಮನೆಗೆ ಹೋಗಿದ ತಕ್ಷಣ ನಾನು ಅವಳನ್ನ ಬಸ್ರಿ ಮಾಡ್ಬಿಡ್ತೀನ ನೋಡು. ನಮ್ಮ ಅಪ್ಪನ ಹೆಂಗೆ ದೂರ ಆಗ್ತಾನೆ ನನ್ನ ಮ್ಯಾಗ. ಇವಾಗ ನೀವು ಅಪ್ಪನೋ ಸುನಂದಿ ಅವ್ರ ಅಮ್ಮನೂ ಎಲ್ಲ ನಿನ್ನ ಮೇಲೆ ದೂರ ಆಗ್ತಾ ಇರ್ತಾನೆ. ನಡಿ ದೇವಸ್ಥಾನಕ್ಕೆ ಹೋಗೋಣ ನಡಿ. ಅವಳು ಕೈಯ ಕರ್ಪೂರ ಅಂಟಿಸ್ಲಿ, ನೀನು ಕೈಯ ಕರ್ಪೂರ ಅಂಟಿಸ್ ನಡಿ. ನಡಿ ಹೋಗೋಣ ನಡಿ. ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಕರ್ಪೂರ ಅಂಟಿಸ್ಬಿಟ್ಟು ಅವಳಕ್ಕೂ ನಂಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳ ನಡಿ ನಡಿ.
ಅವಳ ಹೊಟ್ಟೆ ಇರೋ ಮಗು ನಂದಲ್ಲ, ಅವಳಕ್ಕೂ ನಂಗೂ ಯಾವ ಸಂಬಂಧನೂ ಇಲ್ಲ ಅಂತ ಅಂದ್ಬಿಟ್ಟು ನಡಿ, ಕೈಯ ಕರ್ಪೂರ ಅಂಟಿಸ್ ನಡಿ. ನಡಿಯಾ ನಡಿ.
ಏನ್ ಮವ, ಮಗು ಅದ?
ಸರೋಜಿ, ನಮ್ಮ ಅಪ್ಪನ ಮಾತಿಗೆ ಕೇಳಬೇಡ, ಅವ್ರು ಸರಿ ಇಲ್ಲ. ಅದು ಯಾರು ಕೂಡ್ತಾಳೆ ನಮ್ಮ ಮಗು, ಅದಕ್ಕೆ ನಂಗೆ ಸಂಬಂಧ ಇಲ್ಲ. ಇಲ್ದಿದ್ದೆಲ್ಲ ಸುಳ್ಳು ಹೇಳ್ತಾವ್ರು ಸರೋಜಿ. ನನ್ನ ಮಾತು ಕೇಳಿ ಸರೋಜಿ, ನನ್ನ ನಂಬು ಸರೋಜಿ. ಮಗ ನಡೀರಿ, ದೇವಸ್ಥಾನಕ್ಕೆ ಹೋಗೋಣ ನಡೀರಿ. ಹೋಗಿ ಕರ್ಪೂರ ಅನ್ಸು, ನೀನು ಕರ್ಪೂರ ಅನ್ಸ್ ನಡಿ ನಡಿ. ನನಗೂ ಅವಳಿಗೂ ಯಾವ ಸಂಬಂಧನೂ ಇಲ್ಲ ಅಂತ ನಡಿ, ಹೋಗ ನಡಿ. ನೀನು ಒಳ್ಳೆಯವನಂತ ನಂಗೆ ತಿಳಿದ್ವಾ, ನಡಿ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.